ನನ್ನ ಆತ್ಮೀಯ ಎಲ್ಲ ಮಾಧ್ಯಮದ ಸ್ನೇಹಿತರೆ ಮತ್ತು ಸರ್ವೆ ನಂಬರ್ ನಲವತ್ತೈದರ ಚಿತ್ರದ ಈ ಮಹೋತ್ಸವದ ಮುಹೂರ್ತ ಕಾರ್ಯಕ್ರಮಕ್ಕೆ ನೆರೆದಿರತಕ್ಕಂಥ ಈ ಚಿತ್ರ ತಂಡದ ಎಲ್ಲ ಕಲಾವಿದರೆ ಟೆಕ್ನಿಷಿಯನ್ಗಳೇ ಈ ಒಂದು ಮುಹೂರ್ತಕ್ಕೆ ನಮ್ಮ ವ್ಯಾಪ್ತಿಯಲ್ಲಿ ಅಂದರೆ ನಮ್ಮ ಬಸವಂಗುಡಿ ವ್ಯಾಪ್ತಿಯಲ್ಲಿ ನಡೆಯುವಂಥ ಈ ಬಂಡಿ ಕಾಳಮ್ಮ ತಾಯಿಯ ಅನುಗ್ರಹ ಆಶೀರ್ವಾದದಿಂದ ಈ ಒಂದು ಮುಹೂರ್ತ ಕಾರ್ಯಕ್ರಮಕ್ಕೆ ನಾನು ಭಾಗಿಯಾಗಬೇಕು ಅಂತೇಳಿ ಬಂದು ಈ ಚಿತ್ರತಂಡದವರು ನನ್ನನ್ನು ಮನವಿ ಮಾಡಿದರು ಅದ್ರ ಪ್ರಕಾರ ಇವತ್ತು ನಾನು ಈ ಒಂದು ಸರ್ವೆ ನಂಬರ್ ನಲವತ್ತೈದು ಚಿತ್ರತಂಡಕ್ಕೆ ಶುಭ ನಾನು ಇಲ್ಲಿ ಬಂದಿದ್ದೀನಿ ಬಹುಶಃ ಈ ತಾಯಿ ದುರ್ಗಾಂಬೆ ಎಲ್ಲ ರೀತಿಯಲ್ಲಿ ಈ ಚಿತ್ರ ಸುಗಮವಾಗಿ ಶೂಟಿಂಗ್ಗಳನ್ನೆಲ್ಲ ನೆರವೇರಿಸಿ ಒಳ್ಳೆ ರೀತಿಯಲ್ಲಿ ಪ್ರದರ್ಶನವನ್ನು ಕೂಡ ಮಾಡಲಿ ಅಂತೇಳಿ ಯಾವುದೇ ವಿಘ್ನಗಳಿಲ್ಲದೆ ಯಶಸ್ವಿ ಆಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಈ ಚಿತ್ರತಂಡದವರಿಗೆ ಮತ್ತೊಮ್ಮೆ ನಾನು ಶುಭವನ್ನು ಕೋರ್ತಾ ಇದ್ದೀನಿ ಕನ್ನಡ ಚಿತ್ರರಂಗ ಇತ್ತೀಚಿನ ದಿನಗಳಲ್ಲಿ ತುಂಬ ಕಷ್ಟದ ಪರಿಸ್ಥಿತಿಯಲ್ಲಿ ಸಾಗಿ ಬರ್ತಾ ಇದೆ ಅಂಥದ್ರಲ್ಲಿ ಹೊಸುಬ್ರೆಲ್ಲ ಕೂಡ ಭಾಳಷ್ಟು ಕಲಾವಿದರು ನಮ್ಮಲ್ಲಿ ಭಾಳಷ್ಟು ಪ್ರತಿಭೆಗಳಿರತಕ್ಕಂಥದ್ದು ಅವರೆಲ್ಲರೂ ಕೂಡ ಇವತ್ತು ಹೊಸ ಹೊಸ ಡೈರೆಕ್ಟ್ರ್ಗಳಿರ್ಬೋದು ಹೊಸ ಪ್ರೊಡ್ಯೂಸರ್ಗಳಿರ್ಬೋದು ಎಲ್ಲರೂ ಕೂಡ ಚಿತ್ರರಂಗಕ್ಕೆ ಇನ್ನಷ್ಟು ಶಕ್ತಿಯನ್ನು ಕೊಡಲಿಕ್ಕೆ ಬಂದಿದ್ದಾರೆ ಬಹುಶಃ ಕನ್ನಡ ಚಿತ್ರರಂಗ ಎಲ್ಲ ರೀತಿಯಲ್ಲಿ ಯಶಸ್ವಿ ಆಗಬೇಕು ಇನ್ನಷ್ಟು ಈ ಅಡಕು ಒಡಕುಗಳಿರತಕ್ಕಂಥದ್ದಲ್ಲೆಲ್ಲ ನಿಭಾಯಿಸ್ಕೊಂಡು ಹೋಗುವಂಥ ಒಂದು ಶಕ್ತಿ ಸಿಗಲಿ ಅಂತೇಳಿ ಮತ್ತೊಮ್ಮೆ ನಾನು ಎಲ್ರಿಗೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ ನಮಸ್ಕಾರ ಸರ್ವೆ ನಂಬರ್ ಫೋರ್ಟಿ ಫೈವ್ ಚಿತ್ರಕ್ಕೆ ಚಿತ್ರದ ಮುಹೂರ್ತಕ್ಕೆ ಬಂದು ಚಿತ್ರ ತಂಡ ತಂಡಕ್ಕೆ ಆಶೀರ್ವಾದ ಮಾಡಿದ ಎಲ್ಲ ಗಣ್ಯರಿಗೂ ನಮಸ್ಕಾರಗಳು ಇದು ನನ್ನ ಮೊದಲನೇ ಸಿನಿಮಾ ತುಂಬ ಆಗ್ತಿದೆ ವರನಂದಿ ಪ್ರೊಡಕ್ಷನಿಂದ ಒಂದು ಒಳ್ಳೆಯ ಅವಕಾಶ ಕೊಟ್ಟಿದ್ದಾರೆ ಚಿತ್ರ ಒಳ್ಳೆಯ ಕತೆ ಮತ್ತು ಒಳ್ಳೆ ಮೆಸೇಜಿಂದ ಆದಷ್ಟು ಬೇಗ ಚಿತ್ರೀಕರಣ ಮುಗಿಸ್ಕೊಂಡು ನಿಮ್ಮ ಮುಂದೆ ಬರ್ತೀವಿ ನಿಮ್ಮ ಸಹಕಾರ ಹೀಗೆ ಇಲ್ಲ ಅಂತ ಕೇಳ್ಕೊತೀನಿ ಥ್ಯಾಂಕ್ ಯು ಸರ್ವೆ ನಂಬರ್ ಫೋರ್ಟಿ ಫೈವ್ ಚಿತ್ರದಲ್ಲಿ ನಂದು ಸೆಕೆಂಡ್ ಲೀಡಿಂಗ್ ರೋಲ್ ಇದು ಅದರಲ್ಲಿ ಒಂದೊಳ್ಳೆ ಪಾತ್ರ ತುಂಬ ದೊಡ್ಡ ಪಾತ್ರ ಫಸ್ಟ್ ಟೈಮ್ ಸಿಕ್ಕಿರೋದು ನನಗೆ ಒಂದು ಹಳ್ಳಿ ಹುಡುಗ ಜೊತೆಗೆ ಸರ್ವೆ ಆಫೀಸ್ ಆಫೀಸರ್ ಆಗಿರ್ತೀನಿ ಇಲ್ಲಿಗೆ ಎಲ್ರಿಗೂ ನಮಸ್ಕಾರ ಮೊದಲು ನನ್ನ ಬಗ್ಗೆ ನಾನು ಹೇಳ್ತೀನಿ ನನ್ನ ಹೆಸರು ರಿಯಾ ಭಾಸ್ಕರ್ ಅಂತ ನನ್ನ ಆ್ಯಕ್ಟಿಂಗ್ ಎಕ್ಸ್ಪೀರಿಯನ್ಸ್ ಬಗ್ಗೆ ಮಾತಾಡಬೇಕು ಅಂದರೆ ನಾನು ಸಿಕ್ಸ್ ಇಯರ್ಸ್ ಚೈಲ್ಡಿಂದ ಮಾಡ್ಕೊಂಬಂದಿದ್ದೀನಿ ಟೋಟಲಿ ಸಿಕ್ಸ್ಟೀನ್ ಮೂವೀಸ್ ತ್ರೀ ಸೀರಿಯಲ್ ಮತ್ತು ಎರಡು ಡಾಕ್ಯುಮೆಂಟ್ರಿ ಆಗಿದೆ ಸೊ ನಾನು ಫಸ್ಟ್ ಸೀರಿಯಲ್ ಮಾಡಿದ್ದು ಗೀತಾಂಜಲಿ ಆಮೇಲೆ ಹಲವು ಚಿತ್ರಗಳಾಗಲಿ ದಂಡುಪಾಳಿಯಲ್ಲಿ ಮಾಡಿದೆ ವಡೆಯಲ್ಲಿ ಮಾಡಿದೆ ಲವ್ ಯು ರಚು ಅಂತ ಸೀರಿಯಲ್ಗಳು ಅಮೃತ ವರ್ಷಿಣಿ ಕೂಡ ಮಾಡಿದ್ದೀನಿ ಈಗ ಪಾಸ್ಟ್ ಸಿಕ್ಸ್ ಮಂತ್ಸಿಂದ ಹೀರೋಯಿನ್ ಆಗಿ ನಟನೆ ಮಾಡ್ತಿದ್ದೀನಿ ಇದು ನನ್ನ ನಾಲ್ಕನೇ ಚಿತ್ರ ನನ್ನ ಇನ್ನೊಂದು ಚಿತ್ರ ಡಿಸೆಂಬರಲ್ಲಿ ರಿಲೀಸ್ ಆಗ್ತದೆ ಇದೆ ಮತ್ತು ಅದರಲ್ಲಿ ಇನ್ನೆರಡು ಪ್ಯಾನ್ ಇಂಡಿಯಾ ಮೂವೀಸ್ ಮಾಡ್ತಾ ಇದ್ದೀನಿ ಸರ್ವೆ ನಂಬರ್ ಫೋರ್ಟಿ ಫೈವ್ ಟೀಮ್ ಬಗ್ಗೆ ಮಾತಾಡಬೇಕಂದ್ರೆ ತುಂಬಾ ಹೋಮ್ಲಿ ಅನಿಸುತ್ತೆ ಫ್ಯಾಮ್ಲಿ ಥರ ಫೀಲ್ ಮಾಡಿಸ್ತಾರೆ ನಾನಂತೂ ಇಲ್ಲಿ ಜಾಯಿನ್ ಆದಾಗಿಂದ ಶೂಟ್ ಆಗಲಿ ಪೋಸ್ಟರ್ ಶೂಟ್ ತುಂಬಾ ಕಂಫರ್ಟೇಬಲ್ ಅನಿಸ್ತಿದೆ ಅದು ಸರ್ ಆಗಲಿ ಸಂತೋರಾಗಲಿ ಫ್ಯಾಮ್ಲಿ ಥರ ಫೀಲ್ ಮಾಡಿಸ್ತಾರೆ ನನ್ನ ಕ್ಯಾರೆಕ್ಟರ್ ಬಗ್ಗೆ ಮಾತಾಡಬೇಕಂದ್ರೆ ಒಂದು ಹಳ್ಳಿಯ ಗೌಡ್ರ ಮಗಳು ಮುದ್ದಾಗಿ ಆರಾಮಾಗಿ ಬೆಳ್ಕೊಂಡಿರ್ತೀನಿ ತುಂತನದಿಂದ ಹೀರೋಗೆಲ್ಲ ರೇಗಿಸ್ಕೊಂಡು ಆ ಥರ ಆರಾಮಾಗಿರೋ ಕ್ಯಾರೆಕ್ಟರ್ ಬಂದು ಸೊ ನಿಮ್ಮೆಲ್ಲರ ಆಶೀರ್ವಾದ ಬೇಕು ನಮಗೆ ಈಗಿನ ಸೂಪರ್ ಸ್ಟಾರ್ಸ್ ಏನಿದ್ದಾರೆ ಅವರು ನೀವು ಸಪೋರ್ಟ್ ಮಾಡಿದ್ದಕ್ಕೆ ಈ ಸ್ಥಾನದಲ್ಲಿದ್ದಾರೆ ಸೊ ನಮ್ಮ ಹೊಸ ಚಿತ್ರಕ್ಕೆ ನಿಮ್ಮ ಬೆಂಬಲ ಬೇಕು ಎಸ್ಪೆಷಲಿ ನಮ್ಮ ಮೀಡಿಯಾ ಮಿತ್ರರಿಗೆ ಥ್ಯಾಂಕ್ ಯು ಸೋ ಮಚ್ ಇವತ್ತು ಬಂದಿದ್ದಕ್ಕೆ ತುಂಬಾ ಖುಷಿಯಾಗಿದೆ ನನ್ನ ಫ್ಯಾಮ್ಲಿ ಥರ ಇರೋ ಟೀಮ್ ಇದು ಸೊ ಥ್ಯಾಂಕ್ ಯು ಶಿವ ಸೊ ಫಾರ್ ಸೆಲೆಕ್ಟಿಂಗ್ ಮೀ ಈ ಪಾತ್ರವನ್ನು ಕೊಟ್ಟಿದ್ದಕ್ಕೆ ಥ್ಯಾಂಕ್ ಯು ನನ್ನ ಹೆಸರು ಶಿವಕುಮಾರ್ ಅಂತ ನಾನು ಮುಂಚೆ ಕಲೆಯಲ್ಲೂ ಮದುವೆ ಓಲೋ ಅಂತ ಒಂದು ಆಲ್ಬಮ್ ಸಾಂಗ್ ಮಾಡಿದ್ದೆ ಮಾದೇಶ್ವರ ಭಕ್ತಿ ಗೀತೆಗಳು ಅದಾದ ನಂತರ ಎಚ್ ವಾಸು ಸರ್ ಜೊತೆ ಅಸಿಸ್ಟೆಂಟಾಗಿ ವರ್ಕ್ ಮಾಡಿದ್ದೀನಿ ಮತ್ತು ರಾಘವ್ ಸಾರ್ ಜೊತೆ ಅಸಿಸ್ಟೆಂಟಾಗಿ ವರ್ಕ್ ಮಾಡಿದ್ದೀನಿ ಸಿನಿಮಾ ಡೈರೆಕ್ಷನ್ ಟೀಮಲ್ಲಿ ತುಂಬ ಸಿನಿಮಾದಲ್ಲಿ ವರ್ಕ್ ಮಾಡಿ ಇಟ್ಕೊಂಡು ನಾವೊಂದು ಟೀಮ್ ಕೊಟ್ಕೊಂಡು ಸರ್ವೆ ನಂಬರ್ ಫಾರ್ಟಿ ಫೈ ಅಂತ ಒಂದು ಕತೆ ಮಾಡಿ ಹುಡ್ಕಾಡುವಾಗ ವರ್ಣನಂದಿ ಸಿನಿಮಾ ಅಂತ ಒಂದು ಪ್ರೊಡಕ್ಷನ್ ಅವರು ನಮಗೊಂದು ಅವಕಾಶ ಕೊಟ್ಟಿದ್ದಾರೆ ಆ ಪ್ರೊಡಕ್ಷನ್ಗೆ ನಮ್ಮ ಇಡೀ ತಂಡದ ಕಡೆಯಿಂದ ನಾವು ಧನ್ಯವಾದಗಳನ್ನು ಹೇಳೋದಕ್ಕೆ ಬಯಸ್ತೀನಿ ನೀವೆಲ್ಲ ಯಾರೇ ಸಿನಿಮಾ ಮಾಡಿದ್ರೆ ಒಳ್ಳೊಳ್ಳೆ ಸಿನಿಮಾಗಳೇ ಗೆಲ್ತಿದಿರಿ ನಾವು ಒಂದು ಒಳ್ಳೆಯ ಸಿನಿಮಾ ಮಾಡ್ಕೊಂಡು ಬರ್ತೀವಿ ನಿಮ್ಮ ಸಪೋರ್ಟ್ ಇರಬೇಕು ನಾವೇನು ಹೆಚ್ಚು ಮಾತಾಡೋಲ್ಲ ನೀವೆಲ್ಲ ಇಲ್ಲಿ ಬಂದು ನಮಗೆಲ್ಲ ಈ ಥರ ಒಂದು ಇದನ್ನು ಮಾತಾಡೋಲ್ಲ ಸರ್ವೆ ನಂಬರ್ ಫಾರ್ಟಿ ಫೈ ಅಂತಂದರೆ ಸರ್ ಅದು ಒಂದು ಸರ್ವೆ ನಂಬರ್ ಫಾರ್ಟಿ ಫೈವ್ ಅಂದರೆ ಒಂದು ಸರ್ಕಾರದಿಂದ ಒಂದು ನಂಬರ್ ಕೊಟ್ಟಿದ್ದಾರೆ ಜಮೀನಿಗೆ ಆ ಜಮೀನಿಗೆ ಸರ್ವೆ ನಂಬರ್ ಫಾರ್ಟಿ ಫೈ ಅಂತಂದರೆ ಅದರಲ್ಲಿ ಏನೇನು ಅನ್ನೋ ವಿಷಯಗಳು ತುಂಬ ವಿಷಯ ಇದೆ ತುಂಬ ಇದೆ ನಾವು ಇವಾಗ ಆ ಸಿನಿಮಾ ಮಾಡ್ಕೊಂಡು ಬರ್ತೀವಿ ಸರ್ ಅವಾಗ ಖಂಡಿತ ನಿಮ್ಮ ಸಪೋರ್ಟ್ ಇರಬೇಕು ಒಂದು ಒಳ್ಳೆ ಸಿನ್ಮಾಗಳು ಯಾರೇ ಮಾಡಿದ್ರು ಗೆಲ್ಸಿದಿರಾ ನಾವು ಒಂದು ಒಳ್ಳೆಯ ಸಿನಿಮಾ ಮಾಡ್ಕೊಂಡು ಬರ್ತೀವಿ ನಿಮ್ಮ ಆಶೀರ್ವಾದ ಇರಬೇಕು ಸರ್ ಸರ್ ಇದಕ್ಕೆ ಮುಂಚೆ ಎಚ್ ವಾಚು ಸರ್ ಹತ್ರ ಒಂದು ಸಿನಿಮಾ ಸಾಮರ್ಥ್ಯ ಅಂತ ಇನ್ಸ್ಟೆಂಟಾಗಿ ವರ್ಕ್ ಮಾಡಿದೆ ಆಮೇಲೆ ರಾಘವ್ ಸರ್ ಅಂತ ಅವ್ರ ಜೊತೆ ಒಂದು ಎರಡು ಸಿನಿಮಾ ಅಸೋಸಿಯೇಟಾಗಿ ವರ್ಕ್ ಮಾಡಿದೆ ಮುಂಚೆ ಕಲೆಯಲು ಮದುವೆ ಊಲೂ ಮದುವೆ ಅಂತ ಒಂದು ಆಲ್ಬಮ್ ಸಾಂಗ್ ಮಾಡಿದೆ ಇದೆಲ್ಲ ಮಾಡ್ಕೊಂಡು ಬಂದು ಸಿನಿಮಾ ಫೀಲ್ಡಲ್ಲಿ ಕೆಲಸ ಮಾಡ್ಕೊಂಡು ಮಾಡ್ಕೊಂಡು ಬಂದು ಒಂದು ಸಬ್ಜೆಕ್ಟ್ ಮಾಡಿಕೊಂಡು ಇಲ್ಲೆಲ್ಲ ಹುಡ್ಕಾಡ್ತಿರುವಾಗ ವರ್ನಂದಿ ಪ್ರೊಡಕ್ಷನ್ನವರು ಈ ಥರ ಹೇಳಿದಾಗ ಏನೋ ಮಾಡಿ ಅಂತ ಹೇಳಿದ್ರು ಅವರ ಆಶೀರ್ವಾದದಿಂದ ಏನೋ ಒಂದು ಎಲ್ಲ ಒಂದು ಟೀಮ್ ಕುಟ್ಕೊಂಡು ಸಿನಿಮಾ ಮಾಡ್ತಾ ನಾವು ಖಂಡಿತ ಒಳ್ಳೆ ಸಿನಿಮಾ ಮಾಡ್ತೀವಿ ನಿಮ್ಮ ಪ್ರೋತ್ಸಾಹ ಇದೇ ಥರ ಇರಬೇಕು ಸರ್ ಖಂಡಿತ ನಮ್ಮ ಸಿನಿಮಾ ಮಾ ಒಳ್ಳೆಯ ಸಿನಿಮಾ ಟೆಕ್ನಿಷಿಯನ್ಸ್ ಅಂತಂದರೆ ಇದು ಕ್ಯಾಮ್ರಾಮ್ಯನ್ ದೀಪಕ್ ಸರ್ ಮತ್ತು ಮ್ಯೂಸಿಕು ವಿಷಾಲಪು ಸಂಭಾಷಣೆ ಸಹ ನಿಮ್ಮ ಚಕ್ರಿಕಿರಿ ಸೇವೆ ಮಾಡಿ ಮಾಡ್ತಿದ್ದಾರೆ ಅಲ್ಲ ಇದು ಗಿಲ್ಲಿ ನಟ ಅವರು ಅಂತಂದರೆ ಲೀ ಲೀಡಿ ಅವ್ರನ್ನವೇ ಇದು ಸರ್ವೆ ನಂಬರು ಅಂತಂದರೆ ಒಂದು ಸರ್ವೆ ನಂಬರ್ ಸುತ್ತ ಹೋಗುವಂಥ ಕತೆ ಆ ಕತೆಗಳಲ್ಲಿ ಯಾವ್ಯಾವ ಪಾತ್ರ ಬರ್ತಾವೆ ಎಲ್ಲರದು ಒಳ್ಳೊಳ್ಳೆ ಕ್ಯಾರೆಕ್ಟರ್ ಇದೆ ಕತೆ ತುಂಬ ಚೆನ್ನಾಗಿದೆ ಖಂಡಿತ ಒಳ್ಳೆ ಸಿನಿಮಾ ಮಾಡ್ಕೊಂಬರ್ತೀವಿ ಇವೆಲ್ಲ ನಮಗೆ ಸಪೋರ್ಟ್ ಮಾಡಬೇಕು ನಮ್ಸ್ ಅವರು ಏನೋ ನಾವು ಮೂರು ಥಾ ಮಾಡಿ ಒಂದು ವಾರ ಹದಿನೈದು ದಿನ ಆಯಿತು ಮೇಡಮ್ ಅದಕ್ಕಿಂತ ಮುಂಚೆ ಅವರು ಒಂದು ಈವೆಂಟ್ ಎಲ್ಲ ಒಪ್ಕೊಂಡಿದ್ದಾರೆ ಅದಕ್ಕಾಗಿ ಅವರು ಮುಂಚೆ ಒಪ್ಕೊಂಡಿದಾರಲ್ಲಿ ಮುಗಿಸ್ಕೊಂಡು ಬರ್ತೀನಿ ಅಂತ ಹೇಳಿದ್ದಾರೆ ವೆಯ್ಟ್ ಮಾಡ್ತಾಯಿದ್ದೆ ಬರ್ಬೋದೇನೋ ಮೇಡಮ್ ಅವರು ಿವರಿಗೆಲ್ಲ ನಮಸ್ಕಾರಗಳು ಮತ್ತು ವೇದಿಕೆ ಮೇಲೆ ಉಪಸ್ಥಿತಿ ಎಲ್ಲ ಗಣ್ಯರಿಗೂ ನಮಸ್ಕಾರಗಳು ಇವತ್ತು ಬಂಡಿ ಮಕ್ಕಳಮ್ಮ ದೇವಸ್ಥಾನದಲ್ಲಿ ಸರ್ವೆ ನಂಬರ್ ನಲವತ್ತೈದು ಅನ್ನೋ ಚಿತ್ರದ ಮುಹೂರ್ತನ ಏರ್ಪಡಿಸಿದ್ದಾರೆ ನಮ್ಮ ಯುವ ನಿರ್ದೇಶಕ ಶಿವಕುಮಾರ್ ಅವರು ಇವರು ನನ್ನ ಜ ನಾನೊಂದು ಸಿನಿಮಾ ಮಾಡ್ತಾಯಿದ್ದೆ ರಕ್ತಾಕ್ಷ ಅಂತ ಆ ಸಿನಿಮಾದಲ್ಲಿ ಇವರು ಕೋ ಡೈರೆಕ್ಟ್ರಾಗಿ ಕೆಲಸ ಮಾಡ್ತಾಯಿದ್ರು ಅಲ್ಲಿಂದ ಇವರ ನಮ್ಮ ಒಡನಾಟ ಮತ್ತು ಸ್ನೇಹ ಶುರುವಾಯಿತು ಹಂಗೆ ಇಲ್ಲಿಂದ ಅಲ್ಲಿವರೆಗೂ ಇಲ್ಲಿಂದ ಒಂದು ಒಂದೂವರೆ ವರ್ಷ ಎರಡು ವರ್ಷ ನಿರಂತರವಾಗಿ ನನ್ನ ಸಂಪರ್ಕದಲ್ಲಿ ಇದ್ರ ಇವರು ಅದರ ಸಂಪರ್ಕದಲ್ಲಿರಬೇಕಾದ್ರೆ ಈಗ ಫೋನ್ ಮಾಡಿ ಮಾತಾಡ್ತಾ ಇರಬೇಕಂದ್ರೆ ಸರ್ ಒಂದು ಕತೆ ಮಾಡಿದ್ದೀನಿ ಸರ್ ಸಿನಿಮಾ ಮಾಡಬೇಕು ಅನ್ನೋ ಉತ್ಸಾಹನ ತೋರಿಸಿದ್ರು ನನಗೆ ಹೇಳಿ ಶಿವ ಏನು ಕಂಟೆಂಟು ಅಂತ ಕಂಟೆಂಟ್ ಹೇಳಿದ್ರು ತುಂಬ ವಿಶೇಷವಾದ ಕಂಟೆಂಟು ಒಳ್ಳೆ ವಿಚಾರನ ಇಟ್ಕೊಂಡು ಮಾಡಕ್ಕೆ ಕೊಟ್ಟಿದ್ದಾರೆ ನನಗೆ ಫಸ್ಟ್ ಇಷ್ಟ ಆಗಿದ್ದು ಆ ಚಿತ್ರದ ಶೀರ್ಷಿಕೆ ಸರ್ವೆ ನಂಬರ್ ನಲವತ್ತೈದು ಅಂತ ಹೇಳಿದಾಗಲೇ ಒಂಥರ ಖುಷಿಯಾಯಿತು ಏನೋ ಒಂಥರ ಡಿಫ್ರೆಂಟ್ ಆಗೈತಲ್ಲ ಅಂತ ಆಮೇಲೆ ಕಂಟೆಂಟ್ ಹೇಳಿದಾಗ ಭಾಳ ಇನ್ನೂ ಖುಷಿ ಆಯಿತು ಜೊತೆಗೆ ನಮ್ಮ ಹೊಸದಾಗಿ ನಾಯಕ ನಟರಾಗಿ ನಮ್ಮ ಸಂತೋಷ್ ಅವರು ಬೆಳ್ಳಿತೆರಿಗೆ ಪಾದಾರ್ಪಣೆ ಇದ್ದಾರೆ ಅವ್ರ ಜೊತೆಗೆ ನಾಯಕಿಯಾಗಿ ರಿಯಾ ಭಾಸ್ಕರ್ ಅವರು ಕೈ ಜೋಡಿಸ್ತಾ ಇದ್ದಾರೆ ಇದ್ರ ಜೊತೆಗೆ ನಮ್ಮ ಗೆಳೆಯ ಮುನಿಯವರು ಕೂಡ ಒಂದು ಪಾತ್ರ ಮಾಡ್ತಾ ಇದ್ದಾರೆ ನಮ್ಮ ಗಿಲ್ಲಿ ನಟ ಅವರು ಕೂಡ ಒಂದು ಮುಖ್ಯ ಪಾತ್ರನ ಮಾಡ್ತಾ ಇದ್ದಾರೆ ಈ ಚಿತ್ರದ ಸಮಾರಂಭಕ್ಕೆ ನಮ್ಮ ಮುಖ್ಯ ಅತಿಥಿಯಾಗಿ ಆಗಮಿಸಿದಂತಹ ನಮ್ಮ ಸಾಯಿ ಗೋಲ್ಡ್ ಮಾಲೀಕರಾದ ಸರ್ಗೆ ವಂದನೆಗಳನ್ನ ಅರ್ಪಿಸ್ತೀವಿ ಇದರಲ್ಲಿ ನನ್ನ ಪಾತ್ರ ಏನು ಅಂತಂದರೆ ಒಂದು ಗೌಡನ ಪಾತ್ರ ಊರಿಂದು ಒಂದು ಮುಖ್ಯ ಪಾತ್ರ ನಾನು ಮತ್ತು ಗಿಲ್ಲಿ ಅವರು ಒಂದು ಇದಾಗಿ ಅಭಿನಯ ಮಾಡ್ತಾ ಇದ್ದೀವಿ ಕ್ಯಾರೆಕ್ಟರ್ ತುಂಬ ಚೆನ್ನಾಗಿದೆ ಖುಷಿಯಾಯಿತು ಇಡೀ ಚಿತ್ರತಂಡಕ್ಕೆ ಶುಭವಾಗಲಿ ಒಳ್ಳೇದಾಗಲಿ